ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 6 ತಳಿನ ನಡಕಟ್ಟಿನ ಕೂರಿಗೆ ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ಜನ ರೈತರು ಕೂರಿಗೆಗಳು ಕೇಳ್ತಾ ಇದ್ದಾರೆ. ನಮ್ಮ ಹತ್ರ ಮಾರಾಟಕ್ಕೆ ಬಂದಿರುವ ಎಲ್ಲ ಕೂರಿಗೆಗಳು ಡೈಲಿ ವಿಡಿಯೋ ಮುಖಾಂತರ ತಿಳಿಸ್ತಾ ಇರ್ತೇವೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಹತ್ರನೂ ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, 7411461838 ಅಂತೇಳಿ. ಈ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ರೈತಿಗಳು ತಿಳಿಸ್ತೇವೆ. ನಿಮ್ಮ ಕೂರಿಗೆಗಳನ್ನು ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಲೇಟ್ ಮಾಡೋದನ್ನೇ ಈ ಒಂದು ಕೂರಿಗೆ ಬಗ್ಗೆ ಮಾಹಿತಿ ಬರೋಣ. ಒಂದು ಕೂರಿಗೆ ಬಂದು ಸ್ನೇಹಿತರೆ, ನಡಕಟ್ಟಿನ ಕೂರಿಗೆ, 6 ತಾಳಿನ ನಡಕಟ್ಟಿನ ಕೂರಿಗೆ ಸ್ನೇಹಿತರೆ. ಮಾಡೆಲ್ ಬಂದು 2020ರ ಮಾಡೆಲ್ ಸ್ನೇಹಿತರೆ, 2020 ಮಾಡೆಲ್ ಹೊಂದಿರತಕ್ಕಂಥದ್ದು. 4 ವರ್ಷ ರನ್ನಿಂಗ್, 4 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ಇನ್ನು ಈ ಒಂದು ಕೂರಿಗೆ ಬಂದು ಸ್ನೇಹಿತರೆ ಕಬ್ಬಿಣದಾಗಿದೆ, ಸ್ಟೀಲಿಂದಲ್ಲ, ಕಬ್ಬಿಣದ ಒಂದು ಕೂರಿಗೆ ಆಗಿದೆ ಸ್ನೇಹಿತರೆ. ಈ ಒಂದು ಕೂರಿಗೆ ಬಂದು ಲೊಕೇಶನ್ ಬಂದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಹಣ್ಣಿಗೋಳ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬೈಲಹೊಂಗಲದಿಂದ 2 ಕಿಲೋಮೀಟರ್ ದೂರ ಅಂತ ಹೇಳ್ತಾ ಇದ್ದಾರೆ. ಹಣ್ಣಿಗೋಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಕೂರಿಗೆ. ಇನ್ನು ಈ ಒಂದು ಕೂರಿಗೆ ಬಂದು ಸ್ನೇಹಿತರೆ ಕಡ್ಲಿ, ಜೋಳ ಮತ್ತು ಸೋಯಾಬೀನ್ 3 ಬಟ್ಲಗಳಿದೆ ಸ್ನೇಹಿತರೆ. ಚೇಂಜ್ ಮಾಡ್ತಕ್ಕಂಥದ್ದು 3 3 ಇರ್ತಕ್ಕಂಥದ್ದು. ನಿಮಗೆ ಬೆಳೆಗೆ ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಬೆಳೆ ಇರುತ್ತೋ ಆ ಬೆಳೆ ತಕ್ಕಂಗೆ ಬೇಕಾದ್ರೆ ಬಟ್ಲಗಳು ಚೇಂಜ್ ಮಾಡ್ಕೋಬೋದು ಈ ಒಂದು ಕೂರಿಗೆಗೆ. ಇನ್ನು ಈ ಒಂದು ಕೂರಿಗೆ ಒಂದು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 75,000 ಹೇಳ್ತಾ ಇದ್ದಾರೆ. 70,000ಕ್ಕೆ ಬಂದರೆ ಫೈನಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಓನರ್ ಆದರೆ 70,000ಕ್ಕೆ ಬಂದರೆ ಕೊಟ್ಬಿಡ್ತೇನೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇನ್ನು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಕೂಡ ಆಗ್ಬೋದು. ಯಾಕಂದರೆ ಸೀಸನ್ ಇದೆ, ಹಂಗಾಗಿ ತುಂಬ ಜನ ಡಿಮ್ಯಾಂಡ್ ಇರ್ತಕ್ಕಂಥದ್ದು. 1,000 2,000 ಹೆಚ್ಚು ಕಡಿಮೆ ಆದ್ರೂ ಖರೀದಿ ಮಾಡಿ. ಏನು 1 ಎಕರೆ ಹೊಲ ಬಿತ್ತಿದ್ರೆ ಆಯಿತು, ಅಲ್ಲೇ ಗಂಟು ಬಂದ್ಬಿಡುತ್ತೆ. ಸುಮ್ಮನೆ 1,000 2,000ಕ್ಕೆಲ್ಲ ವ್ಯಾಪಾರ ಮುರ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ನಿಮಗೆ ಅವಶ್ಯಕತೆ ಇದ್ದರೆ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಟೈಟಲ್ ಅಂತಂದರೆ ಕೆಳಗಡೆ ಈ ವಿಡಿಯೋ ನೋಡ್ತಿರಲ್ಲ, ಕೆಳಗಡೆನೇ ಓನರ್ ನಂಬರ್ ಇರುತ್ತೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರೈತರಿಗೆ ಸಂಬಂಧಿಸಿದ ಯಾವುದೇ ಯಂತ್ರೋಪಕರಣಗಳು ನಾವು ಡೈಲಿ ಹಾಕ್ತಾ ಇರ್ತೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಟ್ರಾಲಿ, tractor ಅಥವಾ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.